ಆಕ್ಚುಲಿ ಕೃಣಾಲ್ ಪಾಂಡ್ಯ ಅವರು ಆಲ್ರೌಂಡರು, ಬಟ್ ಓಕೆ ಓಕೆ ಚೆನ್ನಾಗಿ ಆಡ್ತಾರೆ, ಓಕೆ ಓಕೆ ಅನ್ನೋ ಥರನೇ ಮಾತುಗಳು ಕೇಳಿ ಬರ್ತಿತ್ತು. ಬಟ್ ನಿನ್ನೆ ಅಂದರೆ ಫೈನಲ್ಸ್ಗೆ ಯಾವ ರೀತಿಯ ಆಟ ಬೇಕಿತ್ತು ಅದನ್ನು ಮಾಡಿದಂಥವ್ರು ಕೃಣಾಲ್ ಪಾಂಡ್ಯ. ಏನು ಹೇಳ್ತೀರಾ? ನಾವು ಅನ್ಕೊಂಡಿದ್ವಿ ಈ ಫಸ್ಟ್ ಬರುವಂಥ ಓಪನಿಂಗ್ ಬ್ಯಾಟ್ಸ್ಮನ್ ಏನಾರೆ ಪಿಲ್ಸು ಮತ್ತು ನಮ್ಮ ವಿರಾಟ್ ಕೊಹ್ಲಿ ಅವರು ಪಿಲ್ಸ್ ನಿಲ್ತಾರೆ, ಸಖತ್ತಾಗಿ ಆಡ್ತಾರೆ ಸಾಲ್ಟು ಅಂತ ಅನ್ಕೊಂಡಿದ್ವಿ. ಬಟ್ ಆದರೆ ಅವರು ಔಟ್ ಆದಾಗ ಆ್ಯಕ್ಚುಲಿ ಟೆನ್ಷನ್ ತುಂಬ ಜಾಸ್ತಿ ಆಗಿತ್ತು. ನಿಮಗೆ ಯಾವಾಗ ಟೆನ್ಷನ್ ಜಾಸ್ತಿ ಆಗಿತ್ತು ಗುರುಗಳೇ? ಅಲ್ಲ, ನಂಗೆ ಫಸ್ಟೇ ಗೊತ್ತಿತ್ತು RCB ಗೆಲ್ಲತ್ತೆ, ನಾನು ಟೆನ್ಷನ್ನೇ ಮಾಡ್ಕೊಂಡಿಲ್ಲ ಮೇಡಮ್, ಬೇಡ.
ಇಲ್ಲ, ನನಗೆ ಎಂಜಾಯ್ ಮಾಡೋ ಸ್ಕೋರ್ ಬೇಕಾಗಿತ್ತು, ಮ್ಯಾಚ್ ಗೆಲ್ಲಕ್ಕೆ ಅಷ್ಟೇ ಸಾಕಾಗಿತ್ತು. ಎಂಜಾಯ್ ಮಾಡೋಕ್ಕೆ ಒಂದು ಎಂಜಾಯ್ ಮಾಡ್ತೀವಲ್ಲ ಕ್ರಿಕೆಟ್ನ, ಆ ಎಂಜಾಯ್ ಮಾಡೋ ಫೀಲಿಂಗ್ ಬೇಕಾಗಿತ್ತು. ಮತ್ತು ಟಾಸು ಗೆದ್ದು ಫೀಲ್ಡಿಂಗ್ ತಂದ್ರೆ ಮಜಾ ಇರ್ತೀನಲ್ಲ, ಅಯ್ಯೋ ನಮ್ಮ ಮ್ಯಾಚ್ ಟಾಸ್ ಸೋತ್ಬಿಟ್ವಲ್ಲಪ್ಪ ಅನ್ನೋ ಒಂದು ಫೀಲಿಂಗ್ ಆಡಿಯನ್ಸ್ ಎಲ್ಲರೂ ಉಲ್ಟಾ, ಮತ್ತೆ ಭಯ ಇನ್ನು ಆ ಪಿಚ್ಚಲ್ಲಿ ಹೊಡಿತಾರೆ ಅಂತ. ಅಲ್ಲಿ ಏನಾಗುತ್ತೆ, ಟಾಸ್ ಗೆದ್ದಾಗಲೂ ನನಗೇನು ಅನ್ನಿಸ್ತಾ ಇರಲ್ಲ, 100% ಟಾಸ್ ಸೋತಾಗಲೂ ಕೂಡ ಭಾಳ ಮಿರಾಕಲ್ ಅಂತೆ. ಫಿಲಿಪ್ ಸಾಲ್ಟ್ ಒಂದು ಚೂರು ಅದು ಸ್ಕೋರ್ ಬಂದಿತ್ತು, ಆದ್ರೆ ಅಷ್ಟು ಅರ್ಜೆಂಟಾಗಿ ಔಟ್ ಆಗ್ಬಿಟ್ರು ಅಂತ ಅನ್ನಿಸ್ತು ಅಷ್ಟೇ. ಅದು ಇನ್ಯಾರು ಕೂಡ ಗಾಬರಿಯಾಗಿ ಔಟ್ ಆಗಲ್ಲ, ಅವರು ಸ್ಕೋರ್ ಇದ್ರು ಕೂಡ ಬಾಲ್ ಟು ಬಾಲ್ ಟ್ರೈ ಮಾಡ್ತಲೇ ಇದ್ರು. ಅವರಜ್ಜೆ ಸ್ಕೋರ್ ಎತ್ಕೊ ಹೋಗ್ಬೋದಾಯ್ತು, ಅವ್ರೊಂದು ಸ್ವಲ್ಪ ಆವಾಗಲೂ ಅರ್ಜೆಂಟ್ ಮಾಡ್ತಾಯಿದ್ರು. ಅದಾದ್ಮೇಲೆ ನನಗೆ ಅವಾಗ ಗೊತ್ತಾಯ್ತು ವಿರಾಟ್ ಕೊಹ್ಲಿ ಸುಮ್ಮನೆ ನಿಂತ್ಕೋತಾರೆ ಒಂದು ಸೈಡಲ್ಲಿ, ಹೊಡೆಯೋಕ್ಕೆ ಹೋಗಲ್ಲ ಈ ಪಿಚ್ಚು. ಯಾಕಂದ್ರೆ ಅವ್ರಿಗೆ ಫೈನಲ್ ಆಡ್ ರೂಢಿ ಇರುತ್ತೆ 100% RCB.
But ಇದೇ ಫಸ್ಟ್ ಟೈಮ್, ನಿನ್ನೆನೆ
ಅಲ್ಲ, ನಾವು RCB ಆಡಿರೋದು first. Virat Kohli World Cup final Australia ಮೇಲೆ ಆಡ್ತಾರೆ. ಇದೇ ಥರ ರೋಹಿತ್ ಶರ್ಮಾ ಹೊಡೆದಿದ ತಕ್ಷಣ ಇವ್ರು ಹೊಡೆಯೋಕೆ ಔಟ್ ಆಗಿ ಹೋಗ್ಬಿಡ್ತಾರೆ. ಆವಾಗ ಮ್ಯಾಚ್ ಅವ್ರು ಆರಾಮಾಗಿ ಗೆಲ್ತಾರೆ. ಈ ಪಿಚ್ಚಲ್ಲಿ ಸುಮ್ಮನೆ ನಿಂತ್ಕೋಬೇಕು. ನನಗೆ ಚೆನ್ನಾಗಿ ಗೊತ್ತಿತ್ತು ಈ ಪಿಚ್ಚು ಬಿಗ್ಗಿಟ್ರು ಯಾರು ಸಕ್ಕತ್ತಿದ್ರೆ ಅವ್ರು ಮಾತ್ರ ಹೊಡಿಬೇಕು, ನಾರ್ಮಲಾಗಿ ಬೌಲರ್ಸ್ಗಳು ಹೊಡೆಯೋಕ್ಕಾಗಲ್ಲ. ಮತ್ತು ಫೋರ್ ತುಂಬ ಚೆನ್ನಾಗಿತ್ತು ನನಗೆ. ನಾನು ಆರಾಮಾಗಿ 185 190 ಅವರೇ ಸ್ಕೋರ್ ಗೆಸ್ ಮಾಡ್ತಾಯಿದ್ದೆ, ಸಾಕು ಅನ್ನಿಸ್ತೈತೆ. ಯಾಕಂದರೆ ತುಂಬ ಒಂದು ದೊಡ್ಡ ಸ್ಕೋರ್ ಆದರೂ ಕೂಡ ಅದು ಒಂಥರ ಓ ಓ ಅನ್ನೋ ಥರ ಇರುತ್ತೆ, ಇದು ಮಾಡು ಇಲ್ಲ ಮಡಿ ಅನ್ನೋ ಥರ ಇರುತ್ತೆ ಮ್ಯಾಚ್ 100%. ಹಾಗಾಗಿ ನನಗೆ ತುಂಬ ನಂಬಿಕೆ ತುಂಬ ಜಾಸ್ತಿ ಇತ್ತು. ನನಗೆ ಫೀಲಿಂಗು ಅಂತೂ ನನಗೆ ಕಂಟ್ರೋಲ್ ಆಗ್ತಲ್ಲ.
ಸ್ಕೋರ್ ನೋಡಿದ ತಕ್ಷಣನೇ ಒಂಥರ ಅಯ್ಯೋ
ಇಲ್ಲ, ನನಗೆ 190 ಬಂದಲ್ಲಿ ನಂಗೆ ನಂಬಿಕೆ ಬಂದ್ಬಿಡ್ತು. 190 ಒಳ್ಳೆ ಸ್ಕೋರ್ ನಿಂತ್ಕಂತಲ್ಲಪ್ಪ ಕ್ಯಾಪ್ಟನ್.
ಬಟ್ ಹಿಂದೆ ನೀವು ಮುಂಬೈ ಅಗೇನ್ಸ್ಟ್ ಆಡ್ದಾಗ ಅವರೇ 200ನೇ ಆರಾಮಾಗಿ ಚೇಸ್ ಮಾಡಿದ್ರಲ್ಲ.
ಅಂದ್ರೆ ಅವಾಗ ಹೆಂಗಿತ್ತು ಅಂದ್ರೆ ಇಷ್ಟು ಪ್ರೆಷರ್ ಇರಲ್ಲ, ಬಹಳ ಮಿರಾಕಲ್ ಏನಂತೆ ಅದು. ಅವತ್ತು ಪಿಚ್ ಸಪೋರ್ಟ್ ಜಾಸ್ತಿ
ಅಲ್ಲ, ಬುಮ್ರಾ ಬೌಲಿಂಗ್ ನೇ ಆ ಲೆವೆಲ್ಗೆ ಆಡಿದ್ರು, ನಾವ್ ಏನ್ ಮಾಡ್ತೀವಪ್ಪ ನಮ್ ಬೌಲಿಂಗ್ ಅನ್ನೋದೊಂದು ಟೆನ್ಷನ್.
ಹಂಗಾಗಿ ಅಲ್ಲಿ ಏನಾಗುತ್ತೆ, ಮೂರ್ ಜನ ಕೈ ಕೊಟ್ಬಿಟ್ಟಿದೆ ಅಲ್ಲಿ. ರೋಹಿತ್ ಶರ್ಮನು ಸಖತ್ತಾಗಿ ಆಡ್ನಲ್ಲ, ಬುಮ್ರಾ ಆಡ್ನಲ್ಲ, ಮತ್ತೆ ಹಾರ್ದಿಕ್ ಪಾಂಡ್ಯ ಆಡ್ನಲ್ಲ, ಕೈ ಕೊಟ್ಬಿಡ್ತು. ಅಂದ್ರೆ ಹಾರ್ದಿಕ್ ಪಾಂಡ್ಯ 11ನೇ ತಾರೀಕಿತ್ತು, ಅವ್ರು ಸೋಲ್ತಾರಂತ ನಂಬಿಕೆ ಇತ್ತು, ಅವ್ರು 11ನೇ ತಾರೀಕು ಅಂತ. ಇಲ್ಲಿ ಶ್ರೇಯಸ್ ಅಯ್ಯರ್ ಮಕರ ರಾಶಿ, ಮಕರ ರಾಶಿ ಪಕ್ಕ ಮಕರ ಬೀಳ್ತಾರೆ.
ಮಕರ ಬೀಳ್ತಾರೆ,
ಅದು ಉತ್ತರ ನಕ್ಷತ್ರ, ಕುತ್ತಿಕ ಉತ್ತರಾಷಾಢ ನಕ್ಷತ್ರ, ಅವರು 100% ಮಕರ ರಾಶಿ. ಆಮೇಲೆ ಚಂದ್ರ ಅಷ್ಟಮದಲ್ಲಿದ್ದ, ಹಾಗಾಗಿ ಇವರು ಟಾಸ್ ಅವ್ರದ್ದು ಮ್ಯಾಚ್ ನಮ್ದು ಅಂತ ಡಿಸೈಡ್ ಆಗಿದ್ದು ಪಕ್ಕ. ಯಾರಾದ್ರೂ ನಮ್ಗೆ ಬಿಡ್ಕೊಡ್ತಾರಲ್ಲ 100% ಅವ್ರ ಮಕರ ರಾಶಿ ಕೆಡುತ್ತೆ ಅಂತ ಗೊತ್ತು. ಹಾಗಾಗಿ ಜಗತ್ತಲ್ಲಿ ತುಂಬ ಕೆಟ್ಟ ರಾಶಿ ಮಕರ ರಾಶಿ. ಇಡೀ ಜಗತ್ತಲ್ಲಿ 12 ರಾಶಿಲಿ ವಾಪಸ್ ಹೋಗೋ ರಾಶಿ ಮಕರ ರಾಶಿ. ಹಾಗಾಗಿ ಅವ್ರು ವಾಪಸ್ ಹೋಗಿ ಆಯ್ತು.
ಅಲ್ಲ, ಈ ವರ್ಷ ಈ ವರ್ಷ ಮಾತಾಡೋಣ.
RCB ಈ ವರ್ಷ ವೆರಿ ಡೇಂಜರ್ ರಾಶಿ. ಯಾಕಂದ್ರೆ ರಾವು ಎರಡನೇ ಮನೇಲಿ ರಾಶಿ ಇರೋದು. ಈ ವರ್ಷ ತುಂಬಾ ಡೇಂಜರ್ ರಾಶಿ ಅಂದ್ರೆ ಮಕರ ರಾಶಿ, ಧನುಸು ರಾಶಿ ಅಂತ ಇನ್ನು ಎಕ್ಕುಟ್ಟು ಹಾಳಾಗೋೈತೆ. ಧನುಸು ರಾಶಿ, ಮಕರ ರಾಶಿ ಇಲ್ದಿರೋ ಪ್ರಾಬ್ಲಮ್.
ಅಲ್ಲ, ಇವಾಗ ಖುಷಿಯಲ್ಲಿ ಇದೀವಲ್ಲ, ಖುಷಿ ಖುಷಿ ಅದೇ.
ಇಲ್ಲ, ಖುಷಿಯಾಗಿರೋಣ ನೋಡಿ. ಕಮಲಾಸನ ಸೈಡ್ಗೆ ಹೋಗ್ಬಿಟ್ರು. ಮೀನರಾಶಿ ಎಷ್ಟು ಬೆಂಗಳೂರಲ್ಲಿ ಅವ್ರದೇ ಕಿರಿ ಕಿರಿ ಇನ್ನು ಈಜ್ತಾವ್ರೆ.
ಪಾಪ ಈಜ್ತಾವ್ರೆ ಅವ್ರು.
ಹಾಗಾಗಿ ಅವರು ಮೀನರಾಶಿ.
ದಡ ತಲುಪಿಲ್ಲ, ಮಧ್ಯದಲ್ಲಿದ್ದಾರೆ.
ಹಾಗಾಗಿ ಮೀನರಾಶಿ. ಹಾಗಾಗಿ RCBಗೆ ತುಂಬಾ ಹೋಪ್ ಇರೋದ್ರಿಂದ ನಾನು ಮಾತಾಡ್ತಿದ್ದೆ. ಯಾಕಂದ್ರೆ ನಾನು ಇಷ್ಟು ವರ್ಷ ಕ್ರಿಕೆಟ್ ಪ್ರಿಡಿಕ್ಷನ್ ಮಾಡಿದ್ದೀನಿ, ಹಂಗೆಲ್ಲ ಕೈ ಕೊಡಲ್ಲ. ಹಾಗಾಗಿ ನಮಗೆ ಗೆಲ್ಲಬೇಕು ಕೊನೆ ನಿಮಿಷ. ಆ ಗೆಲ್ಲಕ್ಕೆ ಏನು ಬೇಕು ಎಲ್ಲಕ್ಕೂ ಪ್ಲಾನ್ ಮಾಡಿರ್ತೀವಿ. ಹಾಗಾಗಿ ನಾನು ಸಾಕಷ್ಟು ಬಿಸಿ ಇದೆ ನೆನ್ನೆ. ಆದರೂ ಕೂಡ ನನಗೆ ನನ್ನ ಪ್ರೇಯರ್ ಮೇಲೆ ನಂಬಿಕೆ ಜಾಸ್ತಿ. ಈ ಪ್ರೇಯರ್ ನಾನು ಒಂದು ಮಾತಾಡ್ಬೇಕಾದ್ರೆ
ಅಲ್ಲ ಗುರುಗಳೇ, 18 ವರ್ಷ ಯಾಕೆ? ಈ ಕಳೆದ ವರ್ಷಗಳಲ್ಲೇ ಈ ಪ್ರೇಯರ್ ಮಾಡಿ ಗೆಲ್ಸ್ಬೋದಿತ್ತು ತಾನೆ? 18 ವರ್ಷ ಆಟ ಆಡ್ಸ್ಬಿಟ್ರಲ್ಲ.
ಇಲ್ಲ, ನನಗೆ ಏನಾಯ್ತಂದ್ರೆ ನಾವು ಕಳೆದ ವರ್ಷ ನಾವೇನು ಇರ್ನಲ್ಲ. ಯಾಕಂದ್ರೆ ಈ ವರ್ಷ ನಂಗೆ ತುಂಬ ಹೋಪ್ ಇತ್ತು, ಯಾವಾಗಲೂ ತುಂಬ ಹೋಪ್ ಇತ್ತು. ಆಮೇಲೆ ನಾನು ಹೇಳ್ತಾ ಇದ್ದೆ, ಕಲರ್ ಚೇಂಜ್ ಮಾಡಿ, ಕಲರ್ ಚೇಂಜ್ ಮಾಡಿ ಅಂತ ಬಡ್ಕನು. ನಾನು ಎಲ್ಲ ಯಾವುದೇ ಲೈವಲ್ಲಿ ಬಂದರು ಅದನ್ನು ಬಡ್ಕನುವೆ. ಕಾಸ್ಟ್ಯೂಮ್ ಚೆನ್ನಾಗಿಲ್ಲ, ಚೇಂಜ್ ಮಾಡಿ, ಚೇಂಜ್ ಮಾಡಿ, ಚೇಂಜ್ ಮಾಡಿ ಅಂತ.
ಕಾಸ್ಟ್ಯೂಮ್ ಬಗ್ಗೆ ಮಾತಾಡೋಣ, ಬಟ್ ಅದಕ್ಕಿಂತ ಮುಂಚೆ ಆ ಕಾಸ್ಟ್ಯೂಮ್ ಬಗ್ಗೆ ಮಾತಾಡಬೇಕು.
ಓಕೆ,
ಯಮಧರ್ಮರಾಯ ಯಾರು ಎಂಟ್ರಿ ಕೊಟ್ಬಿಟ್ಟಿದ್ರು ಅದು ರಾಯಚೂರಿನಲ್ಲಿ. ಸೊ ಈ ಏನು ಗ್ರೌಂಡ್ನಲ್ಲೆಲ್ಲ ಈ ಸ್ಕ್ರೀನಿಂಗ್ ಹಾಕಿದ್ರಲ್ಲ, ಅಲ್ಲಿ ಕ್ರೇಜಿ ಫ್ಯಾನ್ಸು, ಆಕ್ಚುಲಿ ಕ್ರೇಜಿಯೆಸ್ಟ್ ಫ್ಯಾನ್ಸ್ ಇರೋದು ಅಂದ್ರೆ ಅದು RCB ಅಲ್ಲಿ ಮಾತ್ರ.
ಅಲ್ಲೂ ಜಿಂಗ ಲಕ ಲಕ ಅಂತಾರೆ. ಹೌದು,
ಸೊ ಯಾವ ರೀತಿ ಚೀರಾಟ ಅರ್ಚಾಟ ಹೇಗಿದೆ ನೋಡಿ, ಅದು ಆ ಕಾಸ್ಟ್ಯೂಮ್ನಲ್ಲಿ ಹೋಗಿ RCBಗೆ ಸಪೋರ್ಟ್ ಮಾಡ್ತಿದ್ದಾರೆ. But why that Yamadharmaraya to PBS ಇವ್ರಿಗೆ ಅನ್ಸತ್ತೆ, ಪಂಜಾಬ್ ಅವ್ರಿಗೆ ಅನ್ಸತ್ತೆ ಅಲ್ವಾ?
ನೋಡೋಣ, ಹಾಕಿ ಅವನು ಅವ್ರ ಆಟ.
ಏನ್ ಹೇಗಿದೆ ನೋಡೋಣ ಬನ್ನಿ ಅದನ್ನ.
ಅಲ್ಲಿ RCB ಪಕ್ಕ ಪಕ್ಕದಲ್ಲಿದ್ದಾರೆ.
ಹಾ.